Gaurav Tiwari ಭೂತ ಪ್ರೇತಗಳಲ್ಲಿ ನಂಬಿಕೆ ಇದ್ದವರು ಈ ಹೆಸರನ್ನ ಕೇಳೇ ಇರ್ತೀರ. ನಾವು ಇವತ್ತು ಅವರ ಅಭಿಪ್ರಾಯಗಳು ಹಾಗೂ ಅವರು ಮಾಡಿದಂಥ paranormal investigation ನೋಡ್ತಾ ಇದ್ದೀವಿ. ಒಂದು ಅಡ್ವೆಂಚರಸ್ ಹಾರರ್ ಅನುಭವ ಪಡೆಯೋದಕ್ಕೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಸ್ನೇಹಿತರೆ, ನಮ್ಗೆ ಯಾರಾದರೂ paranormal ಇನ್ವೆಸ್ಟಿಗೇಟರ್ ಬಗ್ಗೆ ಕೇಳಿದ್ರೆ ನಮಗೆ ತಕ್ಷಣಕ್ಕೆ ನೆನಪಾಗೋದು Gaurav Tiwari ಹೆಸರು. Gaurav Tiwari ಒಂದು ಸರ್ಟಿಫೈಡ್ Ghost Hunter ಆಗಿದ್ರು. ಇವರು ಪ್ರಪಂಚದ 6,000ಕ್ಕೂ ಹೆಚ್ಚು ಮೋಸ್ಟ್ ಹಾಂಟೆಡ್ ಸ್ಥಳಗಳನ್ನ ಇನ್ವೆಸ್ಟಿಗೇಷನ್ ಮಾಡಿದರು. ಇಂಡಿಯಾದಲ್ಲಿ ಗೋಸ್ಟ್ ಹಂಟಿಂಗು ಮತ್ತು paranormal ಆಕ್ಟಿವಿಟೀಸ್ನ ಪಾಪ್ಯುಲರ್ ಮಾಡಿದ್ದೇ ಇವರು. ಇವರು ತಮ್ಮ ಫೀಲ್ಡಲ್ಲಿ ಹೆಸರು ಮಾಡ್ತಿದ್ದಾಗೆ ಒಂದು ಇಂಡಿಯನ್ paranormal ಸೊಸೈಟಿ ಅಂತ ಗ್ರೂಪ್ ಸಹ ಕ್ರಿಯೇಟ್ ಮಾಡಿದರು. ಇದರಲ್ಲಿ ಪ್ರಪಂಚದ ಬೆಸ್ಟ್ paranormal ಇನ್ವೆಸ್ಟಿಗೇಟರ್ಸ್ನ ಕರೆಸಿ ಪ್ರಪಂಚದ ಎಲ್ಲ ಕಡೆ ಇದ್ದಂಥ ಒಂದು ಮೋಸ್ಟ್ ಹಾಂಟೆಡ್ ಸ್ಥಳಗಳನ್ನ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ರು. Gaurav Tiwari ಅವರು ತಮ್ಮ ಕೆಲಸನ ಎಷ್ಟು ಹಚ್ಕೊಂಡಿದ್ರಂದ್ರೆ ಅವರು ಇದರಲ್ಲಿ ಎದುರಾಗುವಂಥ ಯಾವುದೇ ಚಾಲೆಂಜ್ನ ಕೂಡ ಅವರು ಒಂದು ಕ್ಷಣನೂ ಯೋಚನೆ ಮಾಡದೆ ಅದನ್ನು ಎಕ್ಸೆಪ್ಟ್ ಮಾಡ್ತಾ ಇದ್ರು. ಉದಾಹರಣೆಗೆ ಹೇಳ್ಬೇಕಂದ್ರೆ, ಒಂದು ಸಲ Gaurav Tiwari ಅವರು ತಮ್ಮ US ಫ್ರೆಂಡ್ಗಳ ಜೊತೆ USನ ಮೋಸ್ಟ್ ಹಾಂಟೆಡ್ ಪ್ಲೇಸ್ ಆದಂಥ ಒಂದು ಮಾರ್ಗಲ್ಲಿ ಲೇಟ್ ನೈಟ್ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಹೋಗಿರ್ತಾರೆ. ಆ ಮಾರ್ಗ್ ಅಂತ ಹೇಳಿದ್ರೆ ಶವಗಳನ್ನ ಅಂತ್ಯಕ್ರಿಯೆ ಮಾಡೋಕ್ಕಿಂತ ಮುಂಚೆ ಇಡೋವಂಥ ಒಂದು ಕೋಲ್ಡ್ ಸ್ಟೋರೇಜ್ ಆಗಿರ್ತದೆ. ಆ ಶವಗಾರದ ಬಗ್ಗೆ USನಲ್ಲಿ ನೂರಾರು ಕತೆಗಳಿರ್ತವೆ. ಅಲ್ಲಿ ದೆವ್ವಭೂತ ಇಲ್ಲ ಅಂತ ಹೇಳಿದ್ರೆ ನಂಬಕ್ಕೆ ಸಾಧ್ಯನೇ ಇಲ್ಲ. ದೆವ್ವಭೂತನ ನಂಬದೇ ಇರೋರು ಕೂಡ ಅಲ್ಲಿ ಯಾರೂ ಹೋಗ್ತಾ ಇರಲಿಲ್ಲ. ಆ ಸಮಯದಲ್ಲಿ Gaurav Tiwari ಅವರಿಗೆ ಒಂದು ಆಕ್ಸಿಡೆಂಟ್ ಅಲ್ಲಿ ಕಾಲ್ ಇಂಜುರಿ ಆಗಿ ವಿತೌಟ್ ಮೆಡಿಕಲ್ ಇಕ್ವಿಪ್ಮೆಂಟ್ ಅವ್ರು ನಡೆಯಕ್ಕೆ ಕೂಡ ಆಗ್ತಿರಲ್ಲ, ಆ ಥರ ಒಂದು ಪರಿಸ್ಥಿತಿಯಲ್ಲಿರ್ತಾರೆ. ಆದರೂ ಕೂಡ ಅವರು ಆ ಇನ್ವೆಸ್ಟಿಗೇಷನ್ ಅಲ್ಲಿ ಭಾಗವಹಿಸಿರ್ತಾರೆ. ಭಾಗವಹಿಸದಲ್ದಿರ ಅಲ್ಲಿ ಶವಾಗಾರದಲ್ಲಿ ಶವವನ್ನು ಮಲಗಿಸೋ ಒಂದು ಟ್ರೇಯಲ್ಲಿ ಅವರು ನಿರ್ಭೀತಿಯಾಗಿ ಮಲಗ್ಬಿಡ್ತಾರೆ.
And what you need to do is, this is where your head will be. The same thing as I said to Ray, this is an original block where many corpses would have laid.
Okay.
You understand that, but I know you're focused.
Yeah.
Gaurav couldn't be more focused on slamming the door shut.
All right.
Let's do this.
You ready?
Yes.
Keep your elbows in. Okay?
Yep.
ಇದಕ್ಕೂ ಮುಂಚೆ ಆ ಶವ ಮಲಗಿಸೋ ಟ್ರೇಯಲ್ಲಿ ಗೌರವ್ನ ಫ್ರೆಂಡ್ ರಾಬ್ ಹೋಗುವುದಾಗಿ ನಿರ್ಧಾರ ಆಗಿರ್ತದೆ. ಆದರೆ ರಾಬ್ ಆ ಟ್ರೇ ಮೇಲೆ ಮಲಗಿದ ಕೆಲವೇ ನಿಮಿಷಗಳಲ್ಲಿ ಇನ್ನೇನು ಆತನನ್ನು ಒಳಗೆ ತಳ್ಳಬೇಕು ಅನ್ನೋಷ್ಟರಲ್ಲಿ ಆತ ಗಾಬರಿಯಾಗಿ ಹಿಂದೇಟಾಕಿರ್ತಾನೆ.
But it's the noise of you slamming that door that's going to get me.
You tell me when you're ready.
I don't think I can do it, Ian. I'm sorry, I don't think I can do it. I really don't think I can do it.
Okay.
Honestly, I'm so sorry, I don't think I can do it.
No, don't apologise. You don't need to apologise to anyone.
But
Gaurav Tiwari ಅವರು ತಮ್ಮ ಕೆಲಸದಲ್ಲಿ ಎಷ್ಟು ಪ್ಯಾಷನೇಟ್ ಆಗಿದೆ ಅಂದರೆ ಅವರು ಯಾವುದೇ ಮಟ್ಟಕ್ಕೆ ಹೋಗೋಕ್ಕೂ ರೆಡಿಯಾಗಿದ್ದರು. ದೆವ್ವಭೂತಗಳ ಜೊತೆ ಮಾತನಾಡೋಕ್ಕೂ ಅವ್ರು ಹೆದರ್ತಾ ಇರಲಿಲ್ಲ.
Okay?
Yep.
You tell me when you're ready.
All right, I'm ready.
Good luck.
ಈಗ ಇಲ್ಲಿ ನೋಡ್ತಾ ಇರೋ ವೀಟಿ ಅದೇ ಶವಗಾರದ್ದು. ಇಲ್ಲಿ ಗೌರವ್ ತಿವಾರಿನ ಆ ಶವದ ಟ್ರೇಯಲ್ಲಿ ಮಲಗಿಸಿ ಆತನನ್ನು ಒಳಗೆ ಲಾಕ್ ಮಾಡ್ತಾರೆ. ಗೌರವ್ ಬಳಿ ಒಂದು ಕ್ಯಾಮ್ರಾ ಹಾಗೂ ಒಂದು ಟಾರ್ಚ್ ಮಾತ್ರ ಇರ್ತದೆ. ಆತನ ಅಕ್ಕಪಕ್ಕ ಮೇಲೆ ಕೆಳಗೆ ಸುತ್ತಲೂ ಶವಗಳಿರ್ತವೆ. ಹಲವು ಗಂಟೆ Gaurav Tiwari ಒಳಗೇನೆ ಕಳೀತಾರೆ. ಆದರೆ ದುರದೃಷ್ಟವಶಾತ್ ಆತನಿಗೆ ಯಾವುದೇ ಆತ್ಮದ ಸುಳಿವು ಸಿಗುವುದಿಲ್ಲ. ಆದರೆ ಅದೇ ಶವಗಾರದಲ್ಲಿ ಮಾಡಿದ ಇನ್ನೊಂದು ಪ್ರಯೋಗದಲ್ಲಿ ಆತನಿಗೆ ಆತ್ಮದ ಕುರುಹುಗಳು ಸಿಕ್ಕಿದ್ವು.
Wow.
Listen to Gaurav, this is my friend.
If you lost a girl child, give us 2 beeps on the equipment kept on the window.
Wow.
If you want to answer in yes, you can answer on the equipment just in front of me. If it is a no, you can do it on the right.
ನಂತರದಲ್ಲಿ Gaurav Tiwari ಅವರು ಆ ಶವಾಗಾರದಲ್ಲಿ ಒಂದು Dark Energy ಅಥವಾ ನೆಗೆಟಿವ್ ಪವರ್ ಇದೆ ಅಂತ ಕೂಡ ಹೇಳಿದ್ರು. Gaurav Tiwari ಅವರು ಈ ಫೀಲ್ಡ್ಗೆ ಬರೋಕ್ಕಿಂತ ಮುಂಚೆ ಅವರಿಗೂ ಕೂಡ ಎಲ್ಲರಂತೆ ಈ ದೆವ್ವಭೂತಗಳಲ್ಲಿ ನಂಬಿಕೆನೇ ಇರಲಿಲ್ಲ. ಅವರು ಪೈಲಟ್ ಆಗ್ಬೇಕಂತ ಹೊರಟಿದ್ರು, ಆದರೆ ಆಗಿದ್ದು ಮಾತ್ರ Ghost Hunter. ಅವರು ಈ ಫೀಲ್ಡ್ಗೆ ಬರೋಕ್ಕೆ ಏನು ಕಾರಣ ಅನ್ನೋದನ್ನು ನೀವು ಅವರ ಬಾಯಿಂದಲೇ ಒಮ್ಮೆ ಕೇಳಿ.
I was a person who never believed in ghosts and spirits or any existence of paranormal. I was training to become a commercial pilot in 2006, and I was given an apartment by my flight school. But something happened to me. We started witnessing things like poltergeist activity. We started hearing whispers, and we could not find anyone there who was doing that. It really challenged my belief system. I started looking into paranormal research. And slowly, gradually, I came across so many things in life that could really made me understand about nature of spirits.
Gaurav Tiwari ಅವರು ತಮ್ಮ ಕೆಲಸನ ತುಂಬ ಇಷ್ಟಪಡ್ತಾ ಇದ್ರು. ಅವರೊಬ್ಬ paranormal ಇನ್ವೆಸ್ಟಿಗೇಟರ್ ಆಗಿರೋದ್ರಿಂದ ಅವರ ಕೆಲಸಗಳು ಹೆಚ್ಚಾಗಿ ರಾತ್ರಿ ಹೊತ್ತೇ ನಡೀತಾ ಇತ್ತು. ಇದರಿಂದಾಗಿ ಅವರು ಮನೆಗೆ ತಡರಾತ್ರಿಯಲ್ಲಿ ಹೋಗ್ತಾ ಇದ್ರು. ಅದು ಅಲ್ಲದೆ ದೆವ್ವ, ಭೂತ, Dark Energy ಅಂತ ಹೋಗ್ತಿದ್ದ ಇವರ ಕೆಲಸದ ಬಗ್ಗೆ ಆತನ ಹೆಂಡತಿಗೆ ಅಸಮಾಧಾನ ಇತ್ತು. ಇದರಿಂದ ಅವರಿಬ್ಬರ ನಡುವೆ ಅವಾಗವಾಗ ಮಾತಿನ ಚಕಮಕಿ ಕೂಡ ನಡೀತಾ ಇತ್ತು. ಆದರೆ Gaurav Tiwari ಅವರು ಇದನ್ಯಾವುದೂ ಲೆಕ್ಕಿಸದೆ ತಮ್ಮ ಕೆಲಸನ ಮಾಡ್ತಾ ಹೋಗ್ತಾ ಇದ್ರು. ಅವರು ಭಾರತ ಹಾಗೂ ವಿದೇಶದಲ್ಲಿ ಅನೇಕ ಮೋಸ್ಟ್ ಹಾಂಟೆಡ್ ಪ್ಲೇಸ್ಗಳಲ್ಲಿ ಡಾರ್ಕ್ paranormal ಆಕ್ಟಿವಿಟೀಸ್ನ ಸಾಲ್ವ್ ಮಾಡೋದ್ರಲ್ಲಿ ಸಹಾಯ ಮಾಡಿದರು. ಇದೇ ಸಾಲಿನಲ್ಲಿ ಹೇಳೋದಾದರೆ, Gaurav Tiwari ಒಂದು ಸಲ ತನ್ನ ಫ್ರೆಂಡ್ ರಾಬ್ ಜೊತೆಗೆ USನ ಪಾಳು ಬಿದ್ದಿರೋಂಥ ಜೈಲಿನ ಮಿಸ್ಟ್ರಿನ ಸಾಲ್ವ್ ಮಾಡೋಕ್ಕೆ ಹೋಗಿರ್ತಾರೆ. ಅಲ್ಲಿ ಅವರು paranormal ಫೋಟೋ ಸೆಷನ್ ಮಾಡೋಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಮೊದಮೊದಲು ಗೌರವ್ನ ಥರ್ಮಲ್ ಕ್ಯಾಮ್ರಾದಲ್ಲಿ ಎಲ್ಲ ಫೋಟೋಗಳು ನಾರ್ಮಲ್ ಆಗೇ ಬರ್ತಾ ಇರ್ತವೆ. ಆದರೆ ನಂತರದಲ್ಲಿ ಒಂದು ಬಂದಂಥ ಒಂದು ಫೋಟೋ ಬಹಳ ವಿಚಿತ್ರವಾಗಿ ಹಾಗೂ ಭಯ ಹುಟ್ಟಿಸುವಂಥ ಫೋಟೋ ಆಗಿರ್ತದೆ.
In the shots taken before and after, no figure is apparent, but in this shot it can clearly be seen.
And here we have Holy Grail or a full body apparition.
Gaurav ತನ್ನ ಫ್ರೆಂಡ್ ರಾಬ್ ಜೊತೆಗೆ ಆ ಫೋಟೋನ ಕಂಪ್ಯೂಟರಲ್ಲಿ ಅಪ್ಲೋಡ್ ಮಾಡಿ ನೋಡ್ತಾರೆ. ಆಗ ಅವರಿಗೆ ಶಾಕ್ ಆಗುತ್ತೆ.
At Surveillance Central.
What's that? Looks like a humanoid shape. Wow, is there someone standing here?
ಅದೇ ಜೈಲಿನ ಒಂದು ಕಾರಿಡಾರ್ನಲ್ಲಿ ತೆಗೆದಂಥ ಫೋಟೋ ಅದಾಗಿರುತ್ತೆ. ಆ ಕಾರಿಡಾರ್ನ ಕೊನೆಯಲ್ಲಿ ಕಪ್ಪಗೆ ಮನುಷ್ಯಾಕೃತಿಯ ಒಂದು ಶಾಡೋ ಅಲ್ಲಿ ನಿಂತಿರುವುದು ಕಂಡುಬರುತ್ತದೆ. Gaurav Tiwari ಆ ಶಾಡೋ ಬಗ್ಗೆ ಹೆಚ್ಚಿನ ರಿಸರ್ಚ್ ಮಾಡಕ್ಕಂತ ಹೋಗ್ತಾರೆ. ಆವಾಗ ಅವರಿಗೆ ಒಂದು ವಿಷಯ ಗೊತ್ತಾಗುತ್ತೆ. ಆ ಶಾಡೋದಲ್ಲಿದ್ದಂಥ ವ್ಯಕ್ತಿ ಅದೇ ಜೈಲಿನಲ್ಲಿ ನೈಟ್ ಡ್ಯೂಟಿ ಮಾಡ್ತಿದ್ದಂಥ ಆಫೀಸರನ್ನ ಆತ್ಮ ಆಗಿತ್ತು. ಆತ ಹಲವಾರು ವರ್ಷಗಳ ಹಿಂದೆ ಆ ಜೈಲಿನಲ್ಲಿ ಕೈದಿಯೊಬ್ಬನ್ನು ಕಂಟ್ರೋಲ್ ಮಾಡ್ತಾ ಅವನೊಂದಿಗೆ ಜಗಳ ಆಡ್ತಾ ಸಾವನ್ನಪ್ಪಿರ್ತಾನೆ. ಆತನ ಆತ್ಮ ಇಂದಿಗೂ ಕೂಡ ಅಲ್ಲಿ ನೈಟ್ ಡ್ಯೂಟಿ ಮಾಡಲು ಬರ್ತಾ ಇರ್ತದೆ ಅಂತ ಜನರು ಮಾತಾಡ್ತಿರ್ತಾರೆ. ಗೌರವ್ ತೆಗೆದಂಥ ಆ ಫೋಟೋ ಈ ಕತೆಗೆ ಕನೆಕ್ಟ್ ಆಗ್ತಾ ಇತ್ತು. ಗೌರವ್ನ ಸ್ನೇಹಿತರು ಕೂಡ ಇದನ್ನೇ ನಂಬಿದ್ರು. ಆದರೆ ಇದು ಎಷ್ಟು ನಿಜ ಅನ್ನೋದು ಮಾತ್ರ ಮಿಸ್ಟ್ರಿಯಾಗಿ ಉಳಿಯುತ್ತೆ. Gaurav Tiwari ಅವರ ಪಯಣ ಇಲ್ಲಿಗೆ ಮುಗಿಯಲ್ಲ. ಅವರು ತಮ್ಮ ಸ್ನೇಹಿತರನ್ನ ಭಾರತಕ್ಕೂ ಕರ್ಕೊಂಡ್ಬರ್ತಾರೆ. ಭಾರತದಲ್ಲಿದ್ದಂಥ ಮೋಸ್ಟ್ ಹಾಂಟೆಡ್ ಸ್ಥಳಗಳನ್ನ ಇವರು paranormal investigation ಮಾಡ್ತಾರೆ. ಇದೇ ಸಾಲಿನಲ್ಲಿ ಹೇಳೋದಾದರೆ, ಭಾರತದ ಮೋಸ್ಟ್ ಹಾಂಟೆಡ್ ಟಾಪ್ ಲಿಸ್ಟ್ನಲ್ಲಿರುವ ಮುಂಬೈನ ಮುಖೇಶ್ ಮಿಲ್ಸ್ನ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಗೌರವ್ ತಿವಾರಿಯ ಟೀಮ್ ಅಲ್ಲಿಗೆ ಬಂದಿರ್ತದೆ. ಆ ದಿನ Zee ಟಿವಿಯ ಟೀಮ್ ಕೂಡ ಅಲ್ಲಿಗೆ ಬಂದಿರುತ್ತದೆ. Gaurav Tiwari ಅವರು ನಿಜವಾಗ್ಲೂ ಭೂತ ಪ್ರೇತಗಳ ಇರುವಿಕೆಯನ್ನ ಪತ್ತೆ ಹಚ್ತಾರಾ ಅಥವಾ ಇವರು ಮಾಡ್ತಿರೋದು ಬರೀ ನಾಟಕನ ಅಂತ ತಿಳಿಯೋದಕ್ಕೆ Zee ಟಿವಿಯ ಟೀಮ್ ಅಲ್ಲಿ ಬಂದಿರ್ತದೆ. ಆ ದಿನ Gaurav Tiwari ತನ್ನ ಜೊತೆಯಲ್ಲಿ ಆ ಸ್ಪೆಷಲ್ ಮೋಷನ್ ಸೆನ್ಸಿಂಗ್ ಡಾಲ್ ಕೂಡ ತಂದಿರ್ತಾರೆ.
ये स्टैटिक डिटेक्टर और शैडो डिटेक्शन डॉल है। अगर इसके ऊपर कोई भी मूवमेंट होती है तो ये ऐसे ऐसे ही।
ಇದು ಯಾವುದೇ ಸಣ್ಣ ಎಲೆಕ್ಟ್ರಿಕಲ್ ಮ್ಯಾಗ್ನೆಟಿಕ್ ಮೋಷನ್ ಆದರೂ ಕೂಡ ಇದು ಸೆನ್ಸ್ ಮಾಡಿ ಆಕ್ಟಿವೇಟ್ ಆಗುತ್ತೆ. ಆ ಥರ ಒಂದು ಶಕ್ತಿ ಈ ಡಾಲ್ನಲ್ಲಿ ಇತ್ತು. ಆದರೆ ಗೌರವ್ ಭೂತ ಪ್ರೇತಗಳೊಂದಿಗೆ ಸಂಪರ್ಕ ಮಾಡೋಕ್ಕೆ ಪ್ರಯತ್ನ ಪಟ್ಟಾಗ ಆ ಗೊಂಬೆಯಿಂದ ಯಾವುದೇ ಉತ್ತರ ಬರ್ತಾ ಇರಲಿಲ್ಲ.
मेरा नाम Gaurav Tiwari है और मैं यहाँ रहने वाली किसी भी आत्मा, किसी भी शक्ति या किसी भी एनर्जी से बात करना चाहता हूँ जिसे मेरी भाषा, मेरी इंटेंशन समझ में आ रही है।
ಆ ಗೊಂಬೆಯಲ್ಲಿ ಯಾವುದೇ ರೀತಿಯಾದಂಥ ಆಕ್ಟಿವಿಟೀಸು ಕಾಣಿಸ್ತಾ ಇರಲಿಲ್ಲ. ಇತ್ತ Zee TV anchor ಕಾದು ಕಾದು ಸುಸ್ತಾಗಿದ್ದ. ಆತನಿಗೆ ಗೌರವ್ ತಿವಾರಿಯ ಕೆಲಸದ ಮೇಲೆ ನಂಬಿಕೆ ಇರಲಿಲ್ಲ. ಆತನಿಗೆ ಆತನ ಚಾನೆಲ್ಗೆ ಬೇಕಾದಂಥ ಯಾವುದೇ ಫುಟೇಜ್ ಕೂಡ ಸಿಕ್ಕಿರೋದಿಲ್ಲ. ಆತ ಬೇಸರನಾಗಿ ಅಲ್ಲಿದ್ದಂಥ ಅದೃಶ್ಯ ಆತ್ಮದೊಂದಿಗೆ ಆತನೇ ಸಂಪರ್ಕ ಮಾಡುವಂತೆ ತಮಾಷೆಯಾಗಿ ಒಂದು ಚಾಲೆಂಜ್ ಮಾಡುತ್ತಾನೆ. ಯಾವಾಗ ಆಂಕರ್ನ ಧ್ವನಿ ಕೇಳುತ್ತೋ ಆ ಗೊಂಬೆ ವಿಚಿತ್ರವಾಗಿ ಆಡಲು ಸ್ಟಾರ್ಟ್ ಮಾಡುತ್ತೆ.
क्या आप एक बार फिर से कर सकते हैं हमारे लिए वो?
You keep that thing quiet. Stop.
एक बार फिर से करके दिखाइए मेरे लिए, अगर आप सही में है यहाँ पे तो।
चलिए मैं दोबारा से बोल रहा हूँ, ये जगह चूंकि लोगों के दिमाग में बड़ी दहशत है, ये तो मुझे लगता है कैमरा का मूवमेंट भी हो सकता है।
आपके अंदर लगते
कोई भी अब हिलेगा नहीं। मैं चूंकि हम लोग लगातार जी की मुहिम, हो सकता है मेरी साउंड वेव्स वहां तक जा रही हूँ इस वजह से।
साउंड वेव्स की वजह से ये गुड़िया नहीं हिलती है, नहीं तो मैं आपके सामने कितनी देर से बात कर रहा हूँ, ये इसे कंटिन्यूअसली ऑन होना चाहिए।
अच्छा ठीक है, मैं दोबारा से पूछ लेता हूँ। जी की कोशिश है लगातार कि जी की कोशिश हमारी लगातार रही है कि
It's crazy.
मैं फिर बोलूंगा कि
आपने पूछ के देखा उनसे और ये अब आपको बोलने नहीं दे रहे हैं।
पर ये मेरी हो सकता है मेरी पिच इतनी हाई हो कि ये।
एक बार हाई पिच में बोल के देखिए फिर से।
चलिए अब मैं कुछ और बात करता हूं आपसे, मैं इस बारे में बात ही नहीं करता। पर ये तो अभी भी हंस रही है, मैं कह रहा हूं मैं इस बारे में बात ही नहीं करता।
लेकिन आपने उसे कमांड किया था शायद, <laughs> आपने चैलेंज किया था मेरे बोलने पे बोल के दिखाओ। मैं बोल रहा हूं, नहीं ऑन हो रहा है।
ಆ ದೃಶ್ಯದಲ್ಲಿ Zee TV anchor ಅಲ್ಲಿದ್ದಂಥದ್ದು ಅದೃಶ್ಯ ಆತ್ಮಕ್ಕೆ ಚಾಲೆಂಜ್ ಮಾಡಿದ್ದ. ನೀನು ಇಲ್ಲಿರೋದು ನಿಜ ಆದರೆ ನನ್ನ ಮಾತುಗಳ ನಂತರ ಮಾತನಾಡಿ ತೋರಿಸು ಅಂತ ಹೇಳಿದ್ದ. ಅಲ್ಲಿದ್ದಂಥ ಅದೃಶ್ಯ ಆತ್ಮಕ್ಕೆ ಬಹುಶಃ ಈ ಮಾತುಗಳು ತಮಾಷೆಯಾಗಿ ತಗೊಂಡಿರ್ಲಿಲ್ಲೋ ಏನೋ, ಅದು ಹಿಂದಿಂದನೇ ರಿಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿತ್ತು. ಅಲ್ಲಿದ್ದಂಥ ಬೇರೆಯವರು ಮಾತನಾಡಿದರೆ ಅವರ ಮಾತುಗಳನ್ನು ಅದು ಆ ಸೆನ್ಸ್ ಮಾಡ್ತಾ ಇರಲಿಲ್ಲ. ಆದರೆ Zee TV ಆ್ಯಂಕರ್ನ ಮಾತುಗಳನ್ನ ಮಾತ್ರ ಆ ಗೊಂಬೆ ಸೆನ್ಸ್ ಮಾಡ್ತಿತ್ತು. ಆತನನ್ನು ಕ್ಯಾಮ್ರಾದಲ್ಲಿ ಮಾತನಾಡೋಕ್ಕೆ ಸಾಧ್ಯವಾಗದಷ್ಟು ಅದು ರಿಯಾಕ್ಟ್ ಮಾಡ್ತಾ ಇತ್ತು.
ಹೀಗೆ ಇನ್ನೂ ಅನೇಕ ಮೋಸ್ಟ್ ಹಾಂಟೆಡ್ ಪ್ಲೇಸ್ಗಳಲ್ಲಿ Gaurav Tiwari ಹಾಗೂ ಅವರ ಟೀಮ್ ಗೋಸ್ಟ್ ಹಂಟಿಂಗ್ ಹಾಗೂ paranormal ಇನ್ವೆಸ್ಟಿಗೇಷನ್ಸ್ನ ಮಾಡ್ತಾರೆ. Dark Energy ಭೂತ ಪ್ರೇತಗಳಿಗೆ ಹತ್ರ ಇದ್ದ Gaurav Tiwari ಅವರು ಭೂತಗಳ ಬಗ್ಗೆ ಏನು ಹೇಳ್ತಾರಂತ ಅವರ ಬಾಯಿಂದನೇ ಕೇಳಿ.
क्या भूत सही में होते हैं? जी हाँ, सच जान के आपको बुरा लगे या अच्छा लगे, लेकिन सच्चाई यही है कि होते हैं। चाहे भूत इंसान की दिमागी बीमारी हो या भूत सही में किसी की आत्मा हो, लेकिन भूत तो होते हैं ना।
ತುಂಬ ಪಾಪ್ಯುಲರ್ ಆಗಿದ್ದಂತಹ Gaurav Tiwari ಅವರು ಕೆಲವು TV ಶೋಗಳಲ್ಲಿ ಕಾಣಿಸ್ಕೊತಾರೆ, ಹಾಗೆ ಪ್ರಮುಖ ಮ್ಯಾಗಝಿನ್ ಪುಟಗಳಲ್ಲೂ ಕಾಣಿಸ್ಕೊತಾರೆ. ಎಷ್ಟೋ ಸಾಹಸಗಳನ್ನು ಹಾಗೂ ಮಿಸ್ಟ್ರಿಗಳನ್ನ ಸಾಲ್ವ್ ಮಾಡಬೇಕಾಗಿದ್ದಂಥ ಒಂದು Gaurav Tiwari ತಮ್ಮ 32ನೇ ವಯಸ್ಸಿನಲ್ಲಿ ಇದ್ದಕ್ಕಿದ್ದಂತೆ ಸಾವಿಗೀಡಾಗ್ತಾರೆ. ಎಷ್ಟೋ ಮಿಸ್ಟ್ರಿಗಳನ್ನ ಸಾಲ್ವ್ ಮಾಡ್ತಿದ್ದಂಥ ಗೌರವ್ ತಿವಾರಿಯ ಸಾವು ಒಂದು ಅನ್ಸಾಲ್ವ್ಡ್ ಮಿಸ್ಟ್ರಿಯಾಗಿ ಉಳಿಯುತ್ತೆ. ಒಂದು ದಿನ ಡೆಲ್ಲಿಯ ಜನಕ್ಪುರದ ಮನೆಯ ಮಿಸ್ಟ್ರಿಯನ್ನು ಸಾಲ್ವ್ ಮಾಡಿ Gaurav Tiwari ರಾತ್ರಿ 1:30ಗೆ ಮನೆಗೆ ಬರ್ತಾರೆ. ಹಾಗೆ ಅವರು ಬಂದು ತಮ್ಮ ಕೆಲಸಗಳನ್ನ ಮಾಡಿಕೊಂಡು ಕೆಲವು ಇಮೇಲ್ಗಳನ್ನ ಚೆಕ್ ಮಾಡ್ತಾರೆ. ನಂತರ ಸ್ನಾನಕ್ಕೆ ವಾಶ್ರೂಮ್ಗೆ ಹೋಗ್ತಾರೆ. ಆ ದಿನ ಆತನ ಹೆಂಡತಿ ಒಂದನ್ನು ಗಮನಿಸ್ತಾಳೆ. ಅದೇನಂತ ಹೇಳಿದ್ರೆ, ಗೌರವ್ ಸಾಧಾರಣವಾಗಿ ಸ್ನಾನಕ್ಕೆ ತಗೊಳ್ಳೋ ಸಮಯಕ್ಕಿಂತ ಹೆಚ್ಚಿನ ಸಮಯವನ್ನು ವಾಶ್ರೂಮಲ್ಲಿ ಕಳೀತಾ ಇರೋದು. 30-40 ನಿಮಿಷದ ನಂತರ ವಾಶ್ರೂಮ್ನಲ್ಲಿ ವಸ್ತುವೊಂದು ಕೆಳಗೆ ಬಿದ್ದ ಶಬ್ದ ಕೇಳಿಸುತ್ತೆ. ಆತನ ಹೆಂಡತಿ ಓಡೋಗಿ ಬಾಗಿಲು ತಟ್ಟಿ ಏನಾಯ್ತು ಅಂತ ಕೇಳ್ತಾಳೆ. ಒಳಗಿಂದ ಯಾವುದೇ ರೆಸ್ಪಾನ್ಸ್ ಇರೋದಿಲ್ಲ. ಆಕೆ ಗಾಬರಿಯಾಗಿ ಇಮಿಡಿಯೇಟ್ ಆಗಿ ಪೊಲೀಸ್ಗೆ ಕಾಲ್ ಮಾಡ್ತಾಳೆ. ನಂತರ ಬಾಗಿಲು ಒಡೆದು ಒಳಗೆ ಹೋದಾಗ ಗೌರವನ ಶರೀರ ನಿಸ್ತೇಜವಾಗಿ ನೆಲದ ಮೇಲೆ ಬಿದ್ದಿರ್ತದೆ. ಆತನನ್ನು ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತಾರೆ. ಹಾಸ್ಪಿಟಲಲ್ಲಿ ಆತನನ್ನು ಬ್ರಾಡ್ ಡೆಡ್ ಅಂತ ಡಿಕ್ಲೇರ್ ಮಾಡ್ತಾರೆ. ಆತನ ಕುತ್ತಿಗೆಯ ಭಾಗದಲ್ಲಿ ಒಂದು ಕಪ್ಪಗೆಯ ಮಾರ್ಕ್ ಇರುತ್ತೆ. ಮೊದಲು ಅವನ ಸಾವನ್ನು ಆತ್ಮಹತ್ಯೆ ಅಂತ ಹೇಳ್ತಾರೆ. ಆದರೆ ಗೌರವ್ ತಿವಾರಿಗೆ ಯಾವುದೇ ಆರ್ಥಿಕ ತೊಂದರೆಯಾಗಲಿ, ಮನೆಯ ವಿಚಾರದಲ್ಲಿ ತೊಂದರೆ ಆಗಲಿ ಇರಲಿಲ್ಲ. ಆತನಿಗೆ ಕೆಲಸದ ಒತ್ತಡವೂ ಇರಲಿಲ್ಲ. Gaurav Tiwari ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಮಾಡಿಕೊಂಡಿಲ್ಲ ಅನ್ನೋ ವಾದ ಅವರ ಫ್ಯಾಮಿಲಿದಾಗಿರ್ತದೆ. ನಂತರ ಅವನ ಸಾವನ್ನು ಆಕ್ಸಿಜನ್ ಕೊರತೆಯಿಂದ ಆಗಿದೆ ಅಂತ ಹೇಳ್ತಾರೆ. ಆದರೆ ಗೌರವ್ ತಿವಾರಿಗೆ ಯಾವುದೇ ಹೆಲ್ತ್ ಇಶ್ಯೂಸ್ ಆಗಲಿ ಆತ ಯಾವುದೇ ಮೆಡಿಸಿನ್ ಮೇಲೆ ಕೂಡ ಡಿಪೆಂಡ್ ಆಗಿರಲಿಲ್ಲ. ಒಂದೆಡೆ ಅವರ ತಂದೆ ಹೇಳೋ ಪ್ರಕಾರ ಗೌರವ್ ಸಾಯೋದಕ್ಕಿಂತ ಮುಂಚೆ ಆತ ಆತನ ತಂದೆಯ ಬಳಿ ಹೇಳ್ಕೊಂಡಿದ್ದಂತೆ ಆತನಿಗೆ ಒಂದು ಆತ್ಮ ಕಾಡ್ತಿದೆ ಅಂತ. ಈಗಲೂ ಕೂಡ ಅವರ ತಂದೆಯ ಪ್ರಕಾರ ಆತನನ್ನು ಕೊಂದಿದ್ದು ಅದೇ Dark Energy ಅಂತ ಹೇಳ್ತಾರೆ. ಇದು ಇಂಡಿಯಾದ most famous ghost hunter Gaurav ತಿವಾರಿಯ ಕತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.